ಒಂದು ಸಣ್ಣ ಹಳ್ಳಿಯಲ್ಲೊಂದು ವೃದ್ಧ ಮಹಿಳೆ ವಾಸಿಸುತ್ತಿದ್ದಳು. ಆಕೆ ಅತ್ಯಂತ ದಯಾಳು, ಬುದ್ಧಿವಂತಳು ಮತ್ತು ಸದಾ ಸಂತೋಷವಾಗಿರುತ್ತಿದ್ದಳು. ಹಳ್ಳಿಯ ಜನರು ಆಕೆಯನ್ನು ತುಂಬಾ ಪ್ರೀತಿಸುತ್ತಿದ್ದರು. ಅವರು ಆಕೆಯ ಬಳಿ ಬಂದು ಸಲಹೆಗಳನ್ನು ಕೇಳುತ್ತಿದ್ದರು ಮತ್ತು ತಮ್ಮ ಸಮಸ್ಯೆಗಳ ಬಗ್ಗೆ ಆಕೆಯ ಬಳಿ ಪರಿಹಾರವನ್ನು ಪಡೆಯುತ್ತಿದ್ದರು. ಒಂದು ದಿನ ಹಳ್ಳಿಯ ಯುವಕನೊಬ್ಬ ಆಕೆಯ ಬಳಿ ಬಂದು, ನೀವು ಯಾವಾಗಲೂ ಸಂತೋಷವಾಗಿರುತ್ತೀರಿ. ಏನೇ ಆದರೂ ನೀವು ದುಡುಕುವುದಿಲ್ಲ. ಸಮಸ್ಯೆಗಳು ಬಂದಾಗ ನಿಮಗೆ ಕಷ್ಟವಾಗುವುದಿಲ್ಲವೇ ಎಂದು ಕೇಳಿದ. ಆಕೆ ಮಂದಹಾಸವಿಟ್ಟು ಹೇಳಿದಳು, ಮಗು, ಜೀವನದಲ್ಲಿ ಏರಿಳಿತಗಳು ನಿತ್ಯವೂ ಇರುತ್ತವೆ. ಕೆಲವು ದಿನಗಳು ಸುಂದರವಾಗಿರುತ್ತವೆ, ಇನ್ನು ಕೆಲವು ದಿನಗಳು ಕಠಿಣವಾಗಿರುತ್ತವೆ. ಆದರೆ ನಾನು ತಿಳಿದುಕೊಂಡಿರುವುದು ಏನೆಂದರೆ, ಸಂತೋಷವು ಹೊರಗಿನ ಘಟನೆಗಳಿಂದ ಅಲ್ಲ, ಬದಲಾಗಿ ನಮ್ಮ ಮನೋಭಾವದಿಂದ ಬರುತ್ತದೆ ಎಂದು ಹೇಳಿದಳು. ಗೊಂದಲಗೊಂಡ ಯುವಕ, ಅದರ ಅರ್ಥವೇನು? ಕೆಟ್ಟ ಘಟನೆಗಳು ನಡೆದಾಗ ನೀವು ಹೇಗೆ ಸಂತೋಷವಾಗಿರುತ್ತೀರಿ ಎಂದು ಕೇಳಿದ. ಆಕೆ ತನ್ನ ಜೀವನದ ಘಟನೆಯನ್ನು ಹಂಚಿಕೊಳ್ಳುತ್ತಾ ಹೇಳಿದಳು, ನಾನು ಯುವತಿಯಾಗಿದ್ದಾಗ ನನ್ನ ಕುಟುಂಬ, ಗಂಡ ಮತ್ತು ಮಕ್ಕಳಿದ್ದರು. ನಾವು ಶ್ರೀಮಂತರಲ್ಲದಿದ್ದರೂ ಸಂತೋಷವಾಗಿದ್ದೆವು. ಆದರೆ ಒಂದು ದಿನ ನನ್ನ ಗಂಡ ಅಸ್ವಸ್ಥನಾದ. ನಮ್ಮ ಬಳಿ ಔಷಧಿ ತರುವಷ್ಟು ಕೂಡ ಹಣವಿರಲಿಲ್ಲ. ನಾವು ಎಲ್ಲವನ್ನೂ ಪ್ರಯತ್ನಿಸಿದರೂ ಅವರನ್ನು ಕಳೆದುಕೊಳ್ಳಬೇಕಾಯಿತು. ಅದು ನನ್ನ ಜೀವನದ ಅತ್ಯಂತ ದುಃಖಕರ ದಿನವಾಗಿತ್ತು. ನಾನು ಅಳುತ್ತಲೇ ಇದ್ದೆ. ನನ್ನ ಜೀವನದಲ್ಲಿ ಮತ್ತೆಂದೂ ಸಂತೋಷದ ದಿನಗಳು ಸಿಗುವುದಿಲ್ಲ ಎಂದುಕೊಂಡೆ ಎಂದಳು. ಯುವಕನು ಆಸಕ್ತಿಯಿಂದ ಆಕೆಯ ಮಾತುಗಳನ್ನು ಕೇಳುತ್ತಾ ಇದ್ದನು. ಆಕೆ ಮಾತನ್ನು ಮುಂದುವರೆಸಿದಳು, ಆದರೆ ಕೆಲವು ದಿನಗಳ ನಂತರ ನಾನು ತಿಳಿದುಕೊಂಡೆ, ಸದಾ ದುಃಖದಲ್ಲಿರುವುದರಿಂದ ಏನೂ ಬದಲಾವಣೆಯಾಗುವುದಿಲ್ಲ. ನನ್ನ ಮಕ್ಕಳಿಗೆ ನನ್ನ ಅಗತ್ಯವಿತ್ತು ಮತ್ತು ನಾನು ಮತ್ತೆ ಸಂತೋಷವನ್ನು ಹುಡುಕಬೇಕಿತ್ತು. ಆಮೇಲೆ ನಾನು ಜೀವನವನ್ನು ಹೊಸ ದೃಷ್ಟಿಯಿಂದ ನೋಡಲು ಪ್ರಾರಂಭಿಸಿದೆ. ಜೀವನ ಸದಾ ಚೆನ್ನಾಗಿರುವುದಿಲ್ಲ, ಆದರೆ ಕೆಟ್ಟ ಘಟನೆಗಳಿಗೆ ನನ್ನ ಸಂತೋಷವನ್ನು ಕಳೆದುಕೊಳ್ಳಬಾರದು ಎಂದು ತೀರ್ಮಾನಿಸಿದೆ. ಯುವಕನು ಕುತೂಹಲದಿಂದ ಕೇಳಿದ, ಆದರೆ ನೀವು ಅದನ್ನು ಹೇಗೆ ಸಾಧಿಸಿದಿರಿ ಎಂದು. ಆಕೆ ನಗುತ್ತಾ ಹೇಳಿದಳು, ಪ್ರತಿ ಬೆಳಿಗ್ಗೆ ನಾನು ಎದ್ದು ನನ್ನ ಬಳಿ ನಾನೇ ಹೇಳಿಕೊಳ್ಳುತ್ತೇನೆ, ಇಂದು ಹೊಸ ದಿನ, ನಾನು ಸಂತೋಷಕ್ಕೆ ಕಾರಣವನ್ನು ಹುಡುಕುತ್ತೇನೆ. ಕೆಲವು ದಿನಗಳು ಕಷ್ಟಕರವಾಗಬಹುದು, ಆದರೆ ನನಗೆ ಯಾವಾಗಲೂ ಏನಾದರೂ ಸಿಗುತ್ತದೆ. ಅದು ಸೂರ್ಯನ ಕಿರಣವಾಗಿರಬಹುದು, ಹೂವಿನ ಅರಳಿಕೆ ಅಥವಾ ಸ್ನೇಹಿತರ ನಗುವಾಗಿರಬಹುದು. ಕೃತಜ್ಞತೆಯೊಂದಿಗೆ ನೋಡಿದರೆ ಯಾವಾಗಲೂ ಸಂತೋಷಕ್ಕೆ ಕಾರಣ ಸಿಗುತ್ತದೆ ಎಂದು ಹೇಳಿದಳು. ಯುವಕನು ಇನ್ನೊಮ್ಮೆ ಕೇಳಿದ, ಆದರೆ ಏನಾದರೂ ದೊಡ್ಡ ಕಷ್ಟ ಬಂದರೆ ನೀವು ಹೇಗೆ ಸಂತೋಷವಾಗಿರುತ್ತೀರಿ ಎಂದು. ಆಕೆ ಶಾಂತವಾಗಿ ಉತ್ತರಿಸಿದರು, ಅದು ಸುಲಭವಲ್ಲ, ಆದರೆ ನಾನು ನನ್ನನ್ನು ಹೀಗೆ ನೆನಪಿಸುತ್ತೇನೆ, ಇದು ಕೂಡ ಕಳೆದು ಹೋಗುತ್ತದೆ, ಕೆಟ್ಟ ಸಂದರ್ಭಗಳು ಶಾಶ್ವತವಲ್ಲ. ನಾನು ನನ್ನ ಆರೋಗ್ಯ, ಸ್ನೇಹಿತರು ಮತ್ತು ನಾನು ಜೀವಂತವಾಗಿರುವುದಕ್ಕೆ ಧನ್ಯತೆ ಹೇಳುತ್ತೇನೆ. ಸಂತೋಷವೆಂದರೆ ಆಯ್ಕೆ. ನಾವು ಕೆಟ್ಟ ಸಂಗತಿಗಳಲ್ಲಿ ತಲೆಕೆಡಿಸಿಕೊಳ್ಳಬಹುದು ಅಥವಾ ಉತ್ತಮವಾದದನ್ನು ಹುಡುಕಬಹುದು. ಇದು ಸುಲಭವಲ್ಲ, ಹಾಗೆಯೇ ಅಸಾಧ್ಯವೂ ಅಲ್ಲ ಎಂದಳು.
ಯುವಕನು ಆಕೆಗೆ ಧನ್ಯವಾದಗಳನ್ನು ತಿಳಿಸಿ ಮನೆಗೆ ಹಿಂತಿರುಗಿದನು. ಆ ದಿನದಿಂದ ಅವನು ಪ್ರತಿ ಸಂದರ್ಭದಲ್ಲೂ ಒಳ್ಳೆಯದನ್ನೇ ಹುಡುಕಲು ಪ್ರಯತ್ನಿಸತೊಡಗಿದನು. ನಿಧಾನವಾಗಿ ಅವನ ಜೀವನ ಸುಧಾರಿತವಾಯಿತು. ಕಷ್ಟಗಳು ಬಂದಾಗಲೂ ಆತ ಸಕಾರಾತ್ಮಕವಾಗಿ ಚಿಂತಿಸಿ ಸಣ್ಣ ವಿಷಯಗಳಲ್ಲಿ ಸಂತೋಷವನ್ನು ಕಂಡುಕೊಳ್ಳಲು ಕಲಿತನು. ಈ ವೃದ್ಧೆಯ ಕಥೆ ಇಡೀ ಹಳ್ಳಿಯಲ್ಲಿ ಹರಡಿತು. ಜನರು ತಿಳಿದುಕೊಂಡರು, ಸಂತೋಷವು ವಸ್ತುಗಳಿಂದ ಅಥವಾ ವ್ಯಕ್ತಿಗಳಿಂದ ಬರುವುದಿಲ್ಲ, ಅದು ನಾವು ಜೀವನವನ್ನು ಹೇಗೆ ನೋಡುತ್ತೇವೋ ಅದರಿಂದ ಬರುತ್ತದೆ. ಹೀಗೆ ವೃದ್ಧೆಯ ಜೀವನದ ಪಾಠದ ಮೂಲಕ ಹಳ್ಳಿಯ ಜನರು ಸಂತೋಷವನ್ನು ಕಂಡುಕೊಳ್ಳಲು ಪ್ರಾರಂಭಿಸಿದರು. ಹಳ್ಳಿ ಮತ್ತಷ್ಟು ಸಂತೋಷದ ನೆಲೆಯಾಯಿತು. ವೃದ್ಧೆಯು ಜೀವನದ ನಿಜವಾದ ಸಂತೋಷದ ಗುಟ್ಟನ್ನು ಬೋಧಿಸಿದ್ದರು.